ಜೈ ಶ್ರೀರಾಮ್. ಶ್ರೀ ಅರಕೇರಿ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಕಲ್ಯಾಣೋತ್ಸವ, ರಾಮತಾರಕ ಹೋಮ, ನವಗ್ರಹ ಹೋಮ, ಬೆಳಗ್ಗೆಯಿಂದ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ವಿ. ಸು- ಸುಮಾರು ಸಾವಿರಾರು ಜನ ಭಕ್ತರು ಬಂದು ಇಲ್ಲಿ ಪೂಜೆಗೆ ಆ, ಸಹಕರಿಸಿ ದೇವರ ಕೃಪೆಗೆ ಪಾತ್ರರಾಗಿ ತೀರ್ಥ ಪ್ರಸಾದಗಳನ್ನ ಪಡ್ಕೊಂಡು ಹೋದ್ರು. ಈ ಒಂದು ಸೇವೆನ ಸಲ್ಲಿಸಿರ್ತಕ್ಕಂಥ ನಮ್ಮ ಆ, ಅಪ್ಪುರವರು, ಆನಂದ್ ಅವರು ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ಪೂರ್ತಿ ಕ- ವೆಚ್ಚ ಖರ್ಚು ವೆಚ್ಚಗಳನ್ನೆಲ್ಲ ವಹಿ ವಹಿಸಿ ಅವ್ರಿಗೆ ಆ, ಮಾಡಿ ಮಾಡಿಸಿದ್ದಾರೆ. ಅವರಿಗೆ ಅವರಿಗೆ ಅವ್ರ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ತೀನಿ. ಎರಡನೇದಾಗಿ, ಇದು ನಮ್ಮ ದೇವಸ್ಥಾನ ಸುಮಾರು ಇನ್ನೂರು ವರ್ಷಗಳ ಹಿಂದೆ ಇದು. ಅದು ಸುಮಾರು ಕೆಳಗಡೆ ಬಿದ್ದು ನೀರು ಬರ್ತಾ ಇತ್ತು, ದೇವಸ್ಥಾನದ ಒಳಗಡೆ ನೀರು ಬರ್ತಾ ಇತ್ತು. ಅದನ್ನು ನಾವು ಸ್ವಲ್ಪ ಸರಿಪಡಿಸ್ಬೇಕು ಅಂತ ಹದಿನೆಂಟು ವರ್ಷಕ್ಕೆ ಮೊದಲು ನಾವು ಅದನ್ನು ಸರಿಪಡಿಸೋದಕ್ಕೆ ಪ್ರಯತ್ನ ಪಟ್ವಿ. ಇನ್ನೂ ಸ್ವಲ್ಪ ಹಿಂದ್ಗಡೆ ಜಾಗ ತಗೊಂಡು ಇದು ಮಾಡಿದ್ವಿ. ಕಾರಣಾಂತರಗಳಿಂದ ಸ್ವಲ್ಪ ದಿವಸ ಬ್ರೇಕ್ ಆಯಿತು. ಈಗ ಆ, ಒಂದು ಗರ್ಭಗುಡಿ ಆಗಿ ಪೂಜೆ ಆಗ್ತಾ ಇದೆ. ಈಗ ಇನ್ನೂ ದೇವಸ್ಥಾನದ ಕೆಲಸ ಸುಮಾರು ಬಾಕಿ ಇದೆ. ಎಲ್ಲಾನು ಮಾಡ್ತಾ ಇದ್ದಾರೆ. ಬ- ಇಲ್ಲಿ ಊರಿನವರು ಮತ್ತು ಸುತ್ತಮುತ್ತ ಊರಿನವರು, ಗ್ರಾಮಸ್ಥರು, ಎಲ್ಲ ಒಂದು ಪಕ್ಷಗಳಿಂದ ಕೂಡ ನಮಗೆ ಬೆಂಬಲ ಸಿಗ್ತಾ ಇದೆ. ಆ ಒಂದು ಇದರಿಂದ ಇನ್ನು ಮುಂದೆ ಇರೋ ಕೆಲಸಗಳು ಕೂಡ ನಾವು ಸಕ್ರಮವಾಗಿ ಆ, ಮಾಡ್ತೀವಿ ಅನ್ನೋದಿದೆ. ಇನ್ನು ಮುಂದೆ ಒಂದು ಗೋಶಾಲೆ ಮಾಡಬೇಕು, ಕೋದಂಡರಾಮ ಸ್ವಾಮಿ ಗೋಶಾಲೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸಂಕಲ್ಪ ಇದೆ. ಈ ದೇವಸ್ಥಾನ ಕೆಲಸ ಕೂಡ ಇನ್ನೂ ಸುಮಾರು ಒಂದು ಕೋಟಿ ರೂಪಾಯಿವರೆಗೂ ಆಗ್ತದೆ. ಅದನ್ನು ಕಂಪ್ಲೀಟ್ ಮಾಡಬೇಕು ಅನ್ನೋ ಸಂಕಲ್ಪ ಇದೆ. ಈ ಎಲ್ಲ ಸಂಕಲ್ಪಗಳಿಗೂ ಇದು ಆ ಶ್ರೀರಾಮರು, ಆ ಜೈ ಹನುಮಾನ್ ನಮ್ಮ ಜೊತೆಯಲ್ಲಿ ಇರ್ತಾನೆ. ಇಂಥ ಭಕ್ತರು ಆನಂದು, ನಮ್ಮ ಸೀನಪ್ಪ, ಪಾಳ್ಯ ಸೀನಪ್ಪ ಅಂತ ಇವರು ಕೂಡ ನಮಗೆ ಈ ದೇವಸ್ಥಾನದ ವಿಷಯದಲ್ಲಿ ತುಂಬಾ ಕೈ ಜೋಡಿಸಿದ್ದಾರೆ. ಇವರು ನಮ್ಮ ರಾಜು ಅಂತ ಕೌನ್ಸಿಲರು, ಇವರು ಕೂಡ ನಮ್ಮ ಈ ದೇವಸ್ಥಾನದ ವಿಷಯದಲ್ಲಿ ಕೈ ಜೋಡಿಸಿದ್ದಾರೆ. ಇವರು ನಮ್ಮೂರಿನ ಶಾನ್ಭೋಗ್ರು ಮಕ್ಕಳು ಸುಬ್ರಾವ್ ಅವರು ಪೈಕಿ ಚ ಆ, ಸ್ವಾಮಿಗಳು, ಅವರು ಕೂಡ ನಮ್ಮ ಕಡೆ ನಮಗೆ ಕೈ ಕೈ ಜೋಡಿಸಿ ಎಲ್ಲರೂ ಕೂಡ ಈ ಸಹಕಾರದಿಂದ ಈ ದೇವಸ್ಥಾನ ಅಭಿವೃದ್ಧಿ ಬರ್ತಾ ಇದೆ. ಇನ್ನೂ ಅಭಿವೃದ್ಧಿ ಪಡಿಸ್ಬೇಕು. ಎಲ್ಲ ಜನಗಳ ಸಹಕಾರ ಕೂಡ ಇದೇ ರೀತಿ ಇರಬೇಕು ಅಂತ ಹೇಳ್ಬಿಟ್ಟು ಪ್ರಾರ್ಥಿಸ್ತೀನಿ. ಈ ಜೈ ಶ್ರೀರಾಮ್.